ನಮಸ್ಕಾರ ಮಹಾಪ್ರಭುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ Joshwe rider. ನಿನ್ನೆ ಹಾಕಿದ ವಿಡಿಯೋಗೆ ತುಂಬ ರೆಸ್ಪಾನ್ಸ್ ಸಿಕ್ತು. 2,500 ಕಮೆಂಟ್ಸ್ ಎಲ್ಲ ವ್ಯೂಸ್ ಬಂತು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
2 ಕಮೆಂಟ್ಸ್ ಬಂತು, ಮತ್ತು ಒಂದು 100 ಚಿಲ್ಲರೆ ಲೈಕ್ಸ್ ಬಂತು. ಸಾಕು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬೆಳೆಯೋಣ. ಒಂದೇ ಸತಿ ಬೆಳಿತೀವಿ ಅನ್ನೋದು ಸುಳ್ಳು. ನನ್ನ ಎಫೆಕ್ಟ್ನ ನಾನು ಹಾಕ್ತೀನಿ ಅಂದಮೇಲೆ ಯಾವ ಥರ ಕಂಟೆಂಟ್ ಆಗುತ್ತೋ ಆ ಥರ ಕಂಟೆಂಟ್ನೆಲ್ಲ ಬಿಡ್ತೀನಿ. ಒಬ್ಬರು ಡೈಲಿ ವ್ಲಾಗ್ ಟ್ರೈ ಮಾಡಿ ಅಂತ ಹೇಳಿದರು. ಡೈಲಿ ವ್ಲಾಗ್ನ ನಾಳೆಯಿಂದನೇ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋಯಿಂದ ಅಲ್ಲ, ನೆಕ್ಸ್ಟ್ ವಿಡಿಯೋದಿಂದ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದ್ರು ಹೊಸಬರು ಬಂದಿದ್ದರೆ ಫಾಲೋ ಮಾಡ್ಕೊಳ್ಳಿ, ಹಾಗೆ ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.